ಜನವರಿ 4ರಂದು ಸಿಎಂ ಸಿದ್ದು, ಡಿಕೆ ಶಿವಕುಮಾರ್ ದೆಹಲಿ ಪ್ರವಾಸವನ್ನ ಕೈಗೊಳ್ತಾರೆ. ಮತ್ತೊಮ್ಮೆ ದೆಹಲಿ ಕಡೆ ಮುಖ ಮಾಡ್ತಾ ಇದ್ದಾರೆ ಸಿಎಂ ಹಾಗೆ ಡಿಸಿಎಂ. ಜನವರಿ 4ರಂದು ಸಿಎಂ ಸಿದ್ದು, ಡಿಕೆ ಶಿವಕುಮಾರ್ ದೆಹಲಿ ಪ್ರವಾಸವನ್ನ ಕೈಗೊಳ್ತಾರೆ. ಏನು ವಿಚಾರ ಹಾಗಾದ್ರೆ? ಏನ ವಿಚಾರಕ್ಕೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಕ್ಕೆ ಹೋಗ್ತಾ ಇದ್ದಾರೆ ದೆಹಲಿಗೆ? ಭೇಟಿಯ ವೇಳೆ ನಿಗಮ ಮಂಡಳಿಯ ಪಟ್ಟಿಯನ್ನಾದ್ರೂ ಫೈನಲ್ ಆಗುವ ಸಾಧ್ಯತೆ ಇದೆಯಾ? ಈ ನಿಗಮ ಮಂಡಳಿಯ ವಿಚಾರ ಹಿಂಗ್ ಬರತ್ತೆ ಹಿಂಗ್ ಹೋಗತ್ತೆ ಸುದ್ದಿ, ಗಾಳಿ ಬೀಸ್ ಗಾಳಿ ಹೋದಂಗ ಆಗತ್ತದು. ಸೊ ಆ ವಿಚಾರ ಮತ್ತೇನಾದ್ರೂ ಚರ್ಚೆಗೆ ಬರತ್ತಾ? ನಿಗಮ ಮಂಡಳಿ ನಿಗಮ ಮಂಡಳಿ ಅಂತಲೇ ಈಗ 3 ಜನಕ್ಕೆ ಸಂಸತ್ ಸ್ಥಾನ ಕೂಡ ಸಿಕ್ಕಿದೆ. ಈಗ ನಿಗಮ ಮಂಡಳಿಗೆ ವೆಯ್ಟ್ ಮಾಡ್ತಾ ಇರೋರಿಗೆ ಸಿಹಿ ಸುದ್ದಿ ಏನಾದ್ರೂ ಸಿಗತ್ತಾ? ಸಂಕ್ರಾಂತಿ ಬಳಿಕ ಅಂತ ಹೇಳಿದ್ರು, ಸಂಕ್ರಾಂತಿ ಬಳಿಕ ಸಿಗತ್ತಾ? ಏನ್ ಆಗತ್ತೆ ಗೊತ್ತಿಲ್ಲ. ಮತ್ತೊಮ್ಮೆ ಇದೀಗ ದೆಹಲಿಗೆ ಹೊರಟಿದ್ದಾರೆ ಸಿಎಂ ಹಾಗೆ ಡಿಸಿಎಂ. ಜನವರಿ 4ನೇ ತಾರೀಕು ಅಂದ್ರೆ ಗುರುವಾರ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಕೆ ಶಿವಕುಮಾರ್ ಇಬ್ರು ಕೂಡ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಮತ್ತೆ ನಿಗಮ ಮಂಡಳಿ ಏನಾದ್ರೂ ಪ್ರಸ್ತಾಪ ಆಗತ್ತಾ? ಅಲ್ಲಿ ಯಾರಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನ ಸಿಗತ್ತೆ ಇಲ್ವಾ? ಒಂದ್ ಪಟ್ಟಿ ಅಂತೂ ಫೈನಲ್ ಆಗಿದೆ ಅಂತ ಹೇಳ್ತಾ ಇದ್ರು, ಬಟ್ ಫೈನಲ್ ಆಗಿದೆಯೋ ಇಲ್ವೋ ಅದು ಕೂಡ ಕನ್ಫರ್ಮ್ ಇಲ್ಲ. ಆ ಬಗ್ಗೆ ದೆಹಲಿಗೆ ಹೋಗಿ ಏನಾದ್ರೂ ಚರ್ಚೆ ಮಾಡ್ತಾರಾ ಅಂತ ನೋಡ್ಬೇಕು. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಬಸವರಾಜ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈ ಹಿಂದೆ ಸಾಕಷ್ಟು ಬಾರಿ ದೆಹಲಿಗೆ ಡಿಸಿಎಂ ಹಾಗೆ ಸಿಎಂ ಇಬ್ರು ಕೂಡ ಒಟ್ಟಾಗಿ ಹೋಗಿದ್ದಾರೆ. ಆಗ ಸಾಕಷ್ಟು ಕುತೂಹಲ ಅಂತೂ ಇರುತ್ತೆ, ಯಾಕಂದ್ರೆ ನಿಗಮ ಮಂಡಳಿ ಇದೆ, ಲೋಕಸಭೆ ಕೂಡ ಹತ್ರ ಬರ್ತಾ ಇದೆ, ಯಾವ ವಿಚಾರ ಚರ್ಚೆ ಆಗಬಹುದು ಅಂತ. ಈಗ ಮತ್ತೆ 4ನೇ ತಾರೀಕು ದೆಹಲಿಗೆ ಪ್ರವಾಸವನ್ನ ಕೈಗೊಳ್ತಿದ್ದಾರೆ, ಅವತ್ ಯಾವ ವಿಚಾರ ಚರ್ಚೆ ಆಗತ್ತೆ ಹಾಗಾದ್ರೆ?
ಪವಿತ್ರ, ಈಗಾಗಲೇ ರಾಜ್ಯ ನಾಯಕರಿಗೆ, ರಾಜ್ಯ Congress ನಾಯಕರಿಗೆ ಏನು Congress ಹೈಕಮಾಂಡ್ ನಾಯಕರು 4ನೇ ತಾರೀಕಿಗೆ ಒಂದು ಬಲ ಕೂಡ ನೀಡಿರುವಂತದ್ದು. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಮತ್ತೆ DCM DK Shivakumar ಒಂದು ಬಾರಿ ಹೋಗಿ ಚರ್ಚೆ ಕೂಡ ಒಂದು ದೆಹಲಿಯ ಮಟ್ಟದಲ್ಲಿ ನಾಯಕರ ಜೊತೆ ಚರ್ಚೆ ಕೂಡ ಮಾಡಿ ಬಂದಿದ್ದಾರೆ. ಇಲ್ಲಿ ಪ್ರಮುಖವಾಗಿ ನಿಗಮ ಮಂಡಳಿ ಅಂತಕ್ಕಂಥದ್ದು ಸಾಕಷ್ಟು ಬಹುದಿನಗಳಿಂದ ಸಾಕಷ್ಟು ವಿಳಂಬವಾಗ್ತಾ ಇದೆ. ಕಳೆದ ಬಾರಿ ಫೈನಲ್ ಮಾಡ್ಕೊಂಡೇ ಬರ್ತೀವಿ ಅನ್ನುವಂತ ಒಂದು ಆಶಾಭಾವನೆ ಇಟ್ಕೊಂಡು ಇಬ್ರು ನಾಯಕರು ಕೂಡ ಹೋಗಿದ್ರು. ಆದ್ರೆ ಅಲ್ಲಿ ಪ್ರಮುಖವಾಗಿ ಕಾರ್ಯಕರ್ತರಿಗೂ ಕೂಡ ಇದರಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ ACC ನಾಯಕರು ತಿಳಿಸಿ ಒಂದ್ ರೀತಿಯಲ್ಲಿ ಇವರ ತೆಗೆದುಕೊಂಡಿರ್ತಕ್ಕಂಥ ಶಾಸಕರ ಪಟ್ಟಿಯನ್ನ ರಿಜೆಕ್ಟ್ ಮಾಡಿ ಕಳಿಸಿದ್ರು. ಅದಾದ ಬಳಿಕ ಇದೀಗ ಕಾರ್ಯಕರ್ತರಿಗೂ ಕೂಡ ಅವಕಾಶ ಮಾಡಿ ಕೊಡೋದಾಗಿ ಚರ್ಚೆ ಮಾಡಿ ಎಲ್ಲ ಕಡೆ ಎಲ್ಲ ಜಿಲ್ಲಾದ್ಯಂತ ಕೂಡ ಮಾಹಿತಿ ಸಂಗ್ರಹಿಸಿ ಕಾರ್ಯಕರ್ತರ ಪಟ್ಟಿಯನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಹಾಗಾಗಿ ಈಗ ಹೊಸ ವರ್ಷದ ಒಂದು ಒಂದು ಏನು ವೇಳೆಯಲ್ಲಿ ಅವರಿಗೆ ಒಂದು ಏನು ಕಾರ್ಯಕರ್ತರಿಗಾಗಿರ್ಬೋದು, ಶಾಸಕರಿಗಾಗಿರ್ಬೋದು ಈಗಾಗಲೇ ಸಿಹಿ ಸುದ್ದಿ ಕೊಡ್ಲಿಕ್ಕೆ Congress ನಾಯಕರು ಸಜ್ಜಾಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಹಾಗಾಗಿ ಈ ಒಂದು ದೆಹಲಿಯ ಪ್ರವಾಸದಲ್ಲಿ ನಿಗಮ ಮಂಡಳಿ ಆಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿ ಸಿಗುವಂತ ಎಲ್ಲ ಸಾಧ್ಯತೆ ಕೂಡ ಇರುವಂತದ್ದು. ಇನ್ನು ಪ್ರಮುಖವಾಗಿ ಲೋಕಸಭಾ ಚುನಾವಣೆಯ ಕುರಿತು ಕೂಡ ಚರ್ಚೆ ಮಾಡ್ತೀವಿ ಅನ್ನುವಂಥದ್ದನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯವರು ಕೂಡ ತಿಳಿಸಿರುವಂತದ್ದು. ಈಗಾಗಲೇ ಹೈಕಮಾಂಡ್ ನಾಯಕರು ಕೂಡ ಕರೆದಿದ್ದಾರೆ. ಹಾಗಾಗಿ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತ ವಿಚಾರಗಳು ಚರ್ಚೆ ಮಾಡ್ತೇವೆ. ಇನ್ನೇನು ಜನವರಿ ತಿಂಗಳಲ್ಲೇ ನಿಗಮ ಮಂಡಳಿ ಅಂತಕ್ಕಂಥದ್ದು ಒಂದು ಪಟ್ಟಿ ಬಿಡುಗಡೆ ಆಗುತ್ತೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಈಗೇನು ದೆಹಲಿಗೆ ಹೋಗ್ತಾ ಇದ್ದಾರೆ, ಖಂಡಿತವಾಗ್ಲೂ ಕೂಡ ನಿಗಮ ಮಂಡಳಿಗೆ ಒಂದು ನೇಮಕ ಆಯ್ಕೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನುವಂತ ಒಂದಿಷ್ಟು Congress ಆಪ್ತ ಮೂಲಗಳಿಂದ ಕೂಡ ತಿಳಿದು ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಒಂದ್ ಕಡೆ ಲೋಕಸಭಾ ಚುನಾವಣೆಗೆ ಒಂದು ಆಕಾಂಕ್ಷಿಗಳ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಬೇಕು, ಮತ್ತೆ ಆಕಾಂಕ್ಷಿಗಳ ಸಾಕಷ್ಟು ಕ್ಷೇತ್ರಗಳ ಆಕಾಂಕ್ಷಿಗಳು ಕೂಡ ಇಲ್ಲ. ಹಾಗಾಗಿ ಬೇರೆ ಪಕ್ಷಗಳಿಂದ ಕರೆತರುವಂತ ಪ್ರಯತ್ನ ಮಾಡ್ಬೇಕಾ ಅನ್ನುವಂತ ವಿಚಾರ ಕೂಡ ಚರ್ಚೆ ಆಗುತ್ತೆ. ಇನ್ನು ಪ್ರಮುಖವಾಗಿ ಒಂದಿಷ್ಟು ಬೇರೆ ಬೇರೆ ಪಕ್ಷಗಳಿಂದಲೂ ಕೂಡ Congress ಪಕ್ಷಕ್ಕೆ ಬರುವಂತ ನಿಟ್ಟಿನಲ್ಲಿ ಸಾಕಷ್ಟು ನಾಯಕರು ಸಜ್ಜಾಗಿದ್ದಾರೆ. ಅವ್ರನ್ನ ಪಕ್ಷಕ್ಕೆ ಕರೆತರಬೇಕಾ ಅಥವಾ ಪಕ್ಷದಲ್ಲೇ ಕೆಲವು ನಾಯಕರಿಗೆ ಟಿಕೆಟ್ ಕೊಡಬೇಕಾ ಅನ್ನುವಂತ ವಿಚಾರ. ಯಾಕಂತಂದ್ರೆ ಜನವರಿಯ ಒಂದು ಕೊನೆಯ ತಿಂಗಳಲ್ಲಿ ಒಂದ್ ರೀತಿಯಲ್ಲಿ ಏನು ಅಭ್ಯರ್ಥಿಗಳ ಒಂದಿಷ್ಟು ಅಭ್ಯರ್ಥಿಗಳಿಗೆ ಒಂದು ಟಿಕೆಟ್ ಕೊಡುವಂತ ಕನ್ಫರ್ಮ್ ಮಾಡ್ಕೊಳ್ಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ Congress ನಾಯಕರು ಇರುವಂತದ್ದು. ಹಾಗಾಗಿ ಇವೆಲ್ಲವೂ ಕೂಡ ದೆಹಲಿಯಲ್ಲಿ AICC ನಾಯಕರ ಜೊತೆ ಚರ್ಚೆ ಮಾಡಲಿದ್ದಾರೆ ರಾಜ್ಯ ನಾಯಕರು.
ಎಸ್ ಬಸವರಾಜ್, ಇನ್ನೊಂದು ಕಡೆ ಈಗ ನಿಗಮ ಮಂಡಳಿಗೆ ಕಾಯ್ತಾ ಇರೋರ್ ಸಂಖ್ಯೆ ಮಾತ್ರ ಸಿಕ್ಕಾಪಟ್ಟೆ ಇದೆ.
ಪವಿತ್ರ.
ತುಂಬಾ ಜನ ಲಾಬಿ ನಡೆಸಿದ್ದಾರೆ. ಲಾಬಿ ನಡೆಸಿದ್ರಲ್ಲಿ ಅದ್ರಲ್ಲೂ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರು ಅವ್ರು ಬೇಡ ಅಂತ ಹೇಳಿ ತಗೊಂಡವ್ರು ಈಗ 3 ಜನ ಸಂಸತ್ ಸ್ಥಾನವನ್ನ ಕೂಡ ಕಳ್ಸ್ಕೊಂಡಿದ್ದಾರೆ. ಈಗ ನಿಗಮ ಮಂಡಳಿ ವಿಚಾರ ಅಂತ ಬಂದಾಗ ಇನ್ ಕೇಸ್ ಫೈನಲ್ ಆದ್ರೂ ಯಾರ್ಯಾರಿಗೆ ಸ್ಥಾನಮಾನ ಸಿಗತ್ತೆ, ಮತ್ತೆ ಈ ಒಂದು ನಿಗಮ ಮಂಡಳಿಯ ವಿಚಾರ ಲೋಕಸಭೆಗೇನು ಎಫೆಕ್ಟ್ ಆಗಲ್ವಾ ಅಂತ?
ಪವಿತ್ರ, ಈಗಾಗಲೇ ಕೆಲವೊಂದಿಷ್ಟು ಏನು ಶಾಸಕರು ನೀವು ಹೇಳಿದಾಗೆ ಮೂರು ಶಾಸಕರು ಹಿರಿಯ ಶಾಸಕರು ಅವರು ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರು. ಹಾಗಾಗಿ ಅವರಿಗೆ ಒಂದು ಸಚಿವ ಸಂಪುಟ ದರ್ಜೆಯ ಒಂದು ಸ್ಥಾನಮಾನವನ್ನ ನೀಡಿ ಅವ್ರನ್ನ ಸಮಾಧಾನ ಪಡಿಸುವಂತ ಯತ್ನವನ್ನ ಮಾಡಿದ್ದಾರೆ. ಹಾಗಾಗಿ ಇನ್ನೇನು ಈ ಒಂದು ಉಳಿದ ಶಾಸಕರೇನಿದ್ದಾರೆ, ಈ ಒಂದು ಶಾಸಕರಿಗೂ ಕೂಡ ಈಗ ನಿಗಮ ಮಂಡಳಿಯ ಕೊಡುವ ಮುಖಾಂತರ ಒಂದು ಪ್ರಬಲವಾಗಿರ್ತಕ್ಕಂಥ ಏನು ಸಚಿವ ಆಕಾಂಕ್ಷಿಗಳು ಏನಿದ್ದಾರೆ, ನಮಗೆ ಸಚಿವ ಸ್ಥಾನನೇ ಬೇಕು ಅನ್ನುವಂತ ಪಟ್ಟಣ ಏನು ಹಿಡಿದಿದ್ದಾರೆ, ಅವರಿಗೆ ಒಂದು ದೊಡ್ಡ ಮಟ್ಟದ ಒಂದು ನಿಗಮ ಮಂಡಳಿ, ಪ್ರಭಾವಿ ಒಂದು ನಿಗಮ ಮಂಡಳಿ ಕೊಡುವಂತ ನಿಟ್ಟಿನಲ್ಲಿ ಅವ್ರನ್ನ ಸಮಾಧಾನ ಪಡಿಸುವಂತ ಯತ್ನವನ್ನ ಮಾಡ್ತಾರೆ. ಇನ್ನ ಉಳಿದ ಶಾಸಕರಿಗೆ ಒಂದು ಉಳಿದೇ ಇರ್ತಕ್ಕಂಥ ನಿಗಮ ಮಂಡಳಿ ಕೊಡುವ ಮುಖಾಂತರ ಅವ್ರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾರೆ. ಇನ್ನು ನೀವು ಹೇಳಿದಾಗೆ ಲೋಕಸಭಾ ಚುನಾವಣೆಗೆ ಅಸಮಾಧಾನ ಅಂತಕ್ಕಂಥದ್ದು ಕಾರ್ಯಕರ್ತರದ್ದು ಎಲ್ಲ ಒಂದ್ ಕಡೆ ಅಸಮಾಧಾನ ಆಗುತ್ತೆ ಅನ್ನುವಂತ ವಿಚಾರ ಇತ್ತು. ಈ ಒಂದು ಹಿನ್ನೆಲೆಯಲ್ಲಿ ಅವ್ರಿಗೂ ಕೂಡ ಒಂದು ನಿಗಮ ಮಂಡಳಿ ಕೊಡುವ ಮುಖಾಂತರ ಕಾರ್ಯಕರ್ತರಿಗೆ ಮತ್ತಷ್ಟು ಒಂದು ಉತ್ಸಾಹ ತುಂಬೋಣ ಅನ್ನುವಂತ ಲೆಕ್ಕಾಚಾರಕ್ಕೆ Congress ನಾಯಕರು ಹೋಗಿರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಶಾಸಕರನ್ನ ಮತ್ತೆ ಕಾರ್ಯಕರ್ತರನ್ನ ಇಬ್ರು ನಾಯಕರು ಕೂಡ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಹೆಚ್ಚಿನ ಸ್ಥಾನವನ್ನ ಗಳಿಸಲೇಬೇಕು ಅನ್ನುವಂತ ಒಂದು ಜಿದ್ದಿಗೆ Congress ನಾಯಕರು ಹೋಗಿರುವಂತದ್ದು. ಯಾಕಂತಂದ್ರೆ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ತವರು ರಾಜ್ಯ Karnataka. ಹಾಗಾಗಿ ಈ ಒಂದು ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನ ಗಳಿಸಬೇಕು ಅನ್ನುವಂತ ಒಂದು ತಂತ್ರಗಾರಿಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಇರುವಂತದ್ದು. ಹಾಗಾಗಿ DCM DK Shivakumar ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈಗಾಗಲೇ ಕೆಲವೊಂದಿಷ್ಟು ಟಾಸ್ಕ್ ಗಳನ್ನು ಕೂಡ ನಾಳೆ ದೆಹಲಿಗೆ ಹೋಗುವಂತ ಸಂದರ್ಭದಲ್ಲಿ ನೀಡಲಿದ್ದಾರೆ. ಪವಿತ್ರ.
Thank you.